ಲೋ ಮಗ, ಒಂದು ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಏನಾದರೂ ಐಡಿಯಾ ಕೊಡ್ರೋ.
ಬಿಸ್ನೆಸ್ಸಾ?
ಬಾಬಾಜಿ, ಹೋಟ್ಲ್ ಇಟ್ಬಿಡಿ, ಒಳ್ಳೆ ಬಿಸ್ನೆಸ್ಸು.
ಏ, ಹೋಟೆಲ್ ಬೇಡ.
ಇಲ್ಲ ಮಗ, ಒಂದು ಬಾರ್ ಇಟ್ಬಿಡು ಮಗ.
ಬಾರ?
ಹಾ.
ಬಿಸ್ನೆಸ್ ಆದ್ದ?
ಮಗ, ನೀನ್ ಪಾತಾಳದಲ್ಲಿ ಇಟ್ರು ಬಿಸ್ನೆಸ್ ಆಗೋ ಅಂತ ಜಾಗ ಅಂದ್ರೆ ಬಾರ್ ಒಂದೇ.
ಹಾ ಸರಿ ಮಗ.
Six months later.
ಓ ಆಯ್ ಮಗ.
ಹಾಯ್ ಮಗ, ಅಂತೂ ಇಂತೂ ನಾವ್ ಹೇಳ್ದಂಗೆ ಬಾರ್ ಮಾಡೇ ಬಿಟ್ಟೆ.
ಹ್ಞೂ ಮಗ.
ಕಂಗ್ರ್ಯಾಚುಲೇಷನ್ ಮಗ.
Thank you thank you ಮಗ.
ಮತ್ತೆ ಹೆಂಗ್ ನಡೀತಾ ಇದೆ ಬಿಸ್ನೆಸ್?
ಸಕ್ಕದಾಗಿ ನಡೀತಿದೆ ಮಗ, ಎಲ್ಲ ನಿಮ್ಮ ಸಪೋರ್ಟಿಂದ.
ಮಗ, ಆ ಬಾಟ್ಲು ಕೊಡು ಮಗ.
ಇದೆ ಮಗ, ತಗೋ ಮಗ. ಮಗ ಕಾಸು?
ಬಾರ್ ಹಾಕಕ ಐಡಿಯಾ ಕೊಟ್ಟಿದ್ದೆ ನಾನು, ನನ್ನೇ ಕಾಸು ಕೇಳ್ತಿದ್ದೆ. ಹಾ.
One hour later.
ಏ ಯಾವಲ್ಲ, ಸಾರಿ ಕಣ, ಸಾರಿ.
ಯಾವ ಮಗ, ಇನ್ನೊಂದು ಬಾಟ್ಲು ಕೊಡ್ಲಾ?
ಲೋ ಕಾಸು?
ತಿನ್ನಕ ಕಾಸು ಕೇಳ್ತಿದೆ ಅಲ್ಲ, ಈ ಬಾರ್ ಐಡಿಯಾ ಕೊಟ್ಟಿದ್ದು ನಾನು, ಕೊಡು ಬಾಟ್ಲ ಗೊದ್ದ ಅಂದ್ರೆ. ಹ್ಮ್.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು ನಾನು.
ಅಯ್ಯೋ.